ನಮ್ಮ ಚಾನಲ್ಗೆ ಮತ್ತೆ ಸ್ವಾಗತ. ವಾರಾಹಿ ದೇವಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಈ ವಿಷಯದ ಬಗ್ಗೆ ತುಂಬ ಜನ ಚಿಂತಿತರಾಗಿರ್ತಾರೆ. ಅಂದರೆ ನಾವು ದುಡಿತೀವಿ, ಬಟ್ ಹಣ ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಸಾಲಗಳು ತುಂಬಿದ್ದಾವೆ, ಆರ್ಥಿಕ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು, ಅಗತ್ಯವಿರುವ ಸಮಯದಲ್ಲಿ ಹಣ ನಮಗೆ ಸಿಗ್ತಾ ಇಲ್ಲ, ನಮಗೆ ಸಾಕಷ್ಟು ಸಂಬಳ ಸಿಗ್ತಾ ಇಲ್ಲ, ಖರ್ಚು ನೋಡಿದರೆ ಹೆಚ್ಚು, ಆದಾಯ ನೋಡಿದರೆ ತುಂಬ ಕಡಿಮೆ, ಹಣ ನೀರಿನಂತೆ ಖರ್ಚಾಗುತ್ತೆ, ನಾವು ಗೊಂದಲದಲ್ಲಿದ್ದೇವೆ, ಏನು ಮಾಡಬೇಕಂತ ಗೊತ್ತನೇ ಆಗ್ತಾ ಇಲ್ಲ. ಖರ್ಚು, ಆರೋಗ್ಯ ಸಮಸ್ಯೆಗಳಿಂದಾಗಿ ಏನು ಮಾಡಬೇಕು ತಿಳಿತಾ ಇಲ್ಲ. ನಮ್ಮ ಮಕ್ಕಳ ಮದುವೆ ಮಾಡಬೇಕು, ಆದರೆ ಹಣ ಹೊಂದಾಣಿಕೆ ಆಗ್ತಾ ಇಲ್ಲ. ಮನೆ ಕಟ್ಟಬೇಕು, ಅದು ಕೂಡ ಅರ್ಧಕ್ಕೆ ನಿಂತು ಹೋಗಿದೆ, ಆದರೆ ಹಣ ಹೊಂದಾಣಿಕೆ ಆಗ್ತಾ ಇಲ್ಲ. ನಾವು ನಮ್ಮ ಮಕ್ಕಳಿಗೆ ಕೆಲಸ ಹುಡುಕ್ತಿದ್ದೇವೆ, ಅದು ಕೂಡ ಆಗ್ತಾ ಇಲ್ಲ. ದುಡ್ಡು ಕೇಳ್ತಾ ಇದ್ದಾರೆ, ಆ ದುಡ್ಡು ಹೊಂದಾಣಿಕೆ ಆಗ್ತಾ ಇಲ್ಲ. ನಾವು ವ್ಯವಹಾರವನ್ನು ಪ್ರಾರಂಭಿಸಬೇಕು, ಆದರೆ ಹಣ ಹೊಂದಾಣಿಕೆ ಆಗ್ತಾ ಇಲ್ಲ. ಏನು ಮಾಡಿದರೂ ಹಕ್ಕಿಗಳ ರೆಕ್ಕೆ ಕತ್ತರಿಸಿದಂತೆ ನಮ್ಮ ಜೀವನ ಆಗೋಗಿದೆ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಈ ಎಲ್ಲ ಬಡತನದಿಂದ, ಸಮಸ್ಯೆಯಿಂದ ಹೊರ ಬರಬೇಕು ಅಂದರೆ ಎಷ್ಟು ದಿನ, ಯಾವಾಗ ನಾವು ಹೊರಗಡೆ ಬರೋದು? ನಾವು ಕೂಡ ಎಲ್ಲರಂತೆ ಸಂತೋಷದಿಂದ ಇರೋದು ಯಾವಾಗ? ಹೀಗೆ ಏನು ಮಾಡೋದು? ನಮ್ಮ ಬರೀ ಊಟಕ್ಕೆ ಬಟ್ಟೆಗೆ ಸರಿ ಹೋಗ್ತಾ ಇದೆಯಲ್ಲ, ನಮ್ಮ ಜೀವನ ಹೇಗೆ? ಏನಾದರೂ ಪವಾಡ ಸಂಭವಿಸಬಹುದಾ? ಅದಕ್ಕೇನಾದರೂ ಪರಿಹಾರ ಇದೆಯಾ ಅಂತ ನೀವೇನಾದರೂ ಕೇಳ್ತಾ ಇದ್ದರೆ, ಅಂತಹ ಸಮಯಕ್ಕಾಗಿ ನೀವು ಕಾಯ್ತಾ ಇದ್ದರೆ ಈ ವಿಡಿಯೋ ನಿಮಗಾಗಿ. ಆ ಒಂದು ದಿನ ನಿಮಗೆ ಬಂದಿದೆ ನೋಡಿ. ಈಗ ವಾರಾಹಿ ದೇವಿಯ ಗುಪ್ತ ನವರಾತ್ರಿ. ಈ ಗುಪ್ತ ನವರಾತ್ರಿಯಲ್ಲಿ ಬೇರೆ ಯಾರೂ ಇಲ್ಲದೆ ನೀವು ಈ ಮಂತ್ರವನ್ನು ಕೇಳಿದರೆ ಗುಪ್ತ ನಿಧಿಗಳು ನಿಮ್ಮದಾಗ್ತವೆ. ಇದು ಖಂಡಿತವಾಗಿ ಸಂಭವಿಸುತ್ತೆ. ನಾನು ಇದನ್ನು ಏಕೆ ಬಲವಂತವಾಗಿ ಹೇಳ್ತಾ ಇದ್ದೇನೆ ಅಂದರೆ, ಈ ದಿನಗಳಲ್ಲಿ ವಾರಾಹಿ ಅಮ್ಮನವರಿಗೆ ತುಂಬ ಪವರ್ಫುಲ್, ಆಮೇಲೆ ಅವರಿಗೆ ತುಂಬ ಇಷ್ಟವಾದ ದಿನಗಳು. ಅವರಿಗೆ ಬಡತನವನ್ನು ದೂರ ಮಾಡುವ ಮಂತ್ರ, ಕೌಶಲ್ಯವಿಲ್ಲದವರನ್ನು ಸಹ ಶ್ರೀಮಂತರನ್ನಾಗಿ ಮಾಡುವ ಮಂತ್ರ, ನಿಮ್ಮ ಮನೆಯಲ್ಲಿ ಹಣದ ಮಳೆಯನ್ನು ಸುರಿಸುವಂತೆ ಮಾಡುವ ಮಂತ್ರ, ಕುಬೇರನಿಗೆ ಅತ್ಯಂತ ಪ್ರಿಯವಾದ ಮಂತ್ರ ಕುಬೇರ ಗಾಯತ್ರಿ ಮಂತ್ರ. ನೀವು ಇಲ್ಲಿ ಪಠಿಸಿದರೆ, ಇದನ್ನು ಕೇವಲ ಪಠಿಸಿದ್ರೂ ಜಸ್ಟ್ ಕೇಳಿದರೂ ಕೂಡ ನಿಮ್ಮ ಒಂದು ಹಂತನೇ ಚೇಂಜ್ ಆಗೋಗ್ಬಿಡುತ್ತೆ. ಅದು ನಿಮಗೆ ಕಿವಿಗೆ ಬಿದ್ದರೆ ಸಾಕು, ನಿಮ್ಮ ಎಲ್ಲ ಬಡತನ ಕೂಡ ನಾಶ ಆಗುತ್ತೆ. ನಿಮ್ಮ ಜೀವನದಲ್ಲಿರುವ ಬಡತನ ದೂರ ಆಗುತ್ತೆ. ನಿಮ್ಮ ಮನೆಯಲ್ಲಿರುವ ಎಲ್ಲವೂ ಬರೀ ಒಳ್ಳೆಯದೇ ತುಂಬುತ್ತೆ. ಎಲ್ಲ ಬಡತನ, ನಕಾರಾತ್ಮಕ ಶಕ್ತಿಗಳು ಹೊರಟೋಗಿ ನಿಮ್ಮ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ಇರುತ್ತೆ. ಇದನ್ನು ಬರೆದಿಟ್ಕೊಂಡು ಬಿಡಿಬೇಕಾದ್ರೆ. ಆದ್ದರಿಂದ ಈ ಗುಪ್ತ ನವರಾತ್ರಿಯನ್ನು ಬಿಟ್ಟುಕೊಡಲೇಬೇಡಿ. ಅಮ್ಮ ಜೀವನವನ್ನು ಬದಲಾಯಿಸುವ ದಿಕ್ಕನ್ನು ಅಮ್ಮ ತೋರಿಸ್ತಾರೆ.
ಹಣ ಕೇಳುವ ಪರಿಸ್ಥಿತಿಯಿಂದ ಹಣ ಕೊಡುವ ಪರಿಸ್ಥಿತಿಗೆ ನೀವು ಹೋಗ್ತೀರಾ. ಇದನ್ನು ಎಲ್ಲರೂ ಮಾಡಬಹುದು. ಈ ಮಂತ್ರವನ್ನು ನೀವು ತಪ್ಪಿಸ್ಕೋಬೇಡಿ. ಅದು ಜೀವನವನ್ನೇ ಬದಲಾಯಿಸುತ್ತೆ, ಅದು ಜೀವನವನ್ನು ಉಳಿಸಿಕೊಳ್ಳುತ್ತೆ. ಮತ್ತು ಈ ಮಂತ್ರವನ್ನು ಯಾವಾಗ ಹೇಳಬೇಕು, ಹೇಗೆ ಹೇಳಬೇಕು, ನಿಜವಾಗಿಯೂ ಹೇಳಬೇಕಾ ಅಥವಾ ನೀವು ಅದನ್ನು ಎಷ್ಟು ಸಾಲ ಹೇಳ್ಬಹುದು, ಕೇಳಬಹುದು ಅಥವಾ ಹೇಳ್ಬಹುದು ಅಥವಾ ಕೇಳ್ಬೋದು, ಇದು ಎಲ್ಲರಿಗೂ ತಿಳಿದುಕೊಳ್ಳಲಿ. ನಮ್ಮ ಚಾನಲನ್ನು ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನಾನೇನು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗೋದಿಲ್ಲ. ಕೊನೆಯವರೆಗೂ ನೋಡಿ, ಹಾಗಾದರೆ ಅರ್ಥ ಆಗುತ್ತೆ. ಮಂತ್ರ ಏನು, ಹೇಗೆ ಹೇಳಬೇಕು ನಿಮಗೆಲ್ಲ ಅರ್ಥ ಆಗುತ್ತೆ. ನೀವು ವಿಡಿಯೋ ಇಷ್ಟ ಆಗ್ತಾ ಇದೆ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರ್ಯಾರು ಕಷ್ಟದಲ್ಲಿರ್ತಾರಲ್ಲ ಅವರಿಗೆಲ್ಲ ಈ ವಿಡಿಯೋನ ಹಂಚಿಕೊಳ್ಳಿ. ಏಕೆಂದರೆ ಅವರು ಸಂತೋಷವಾಗಿದ್ದರೆ ಮತ್ತು ಅವರ ಜೀವನದಿಂದ ಬಡತನವನ್ನು ಹೋಗಲಾಡಿಸಿದರೆ ಆ ಪುಣ್ಯದ ಒಂದು ಭಾಗ ಕೂಡ ನಿಮಗೆ ಬರುತ್ತೆ. ನಮಗೆ ಬೇಕಾದ ಸಮಯದಲ್ಲಿ ನಮಗೆ ಬೇಕಾದ ರೀತಿಯಲ್ಲಿ ಹಣ ಸಿಗಬೇಕು, ನಮ್ಮ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲ ಸಿಗಬೇಕು, ನಾವು ಗಳಿಸುವ ಹಣವನ್ನು ಒಳ್ಳೆಯ ರೀತಿ ಖರ್ಚು ಮಾಡಬೇಕು. ಹೀಗೆ ನಮ್ಮ ಮನೆಯಲ್ಲಿ ಹಣದ ಕೊರತೆ ಇರಬಾರ್ದು, ನಮ್ಮಲ್ಲಿರುವ ಯಾವುದೇ ಮಾತು ಯಾರಿಂದನೂ ನಮಗೆ ಮಾತು ಬರಬಾರ್ದು, ಬಿಯರ್ ತುಂಬ ಹಣ ಇರಬೇಕು. ಹೀಗೆ ಏನಾದರೂ ಆಗಲಿ ಈ ಹೇಳುವ ಮಂತ್ರವನ್ನು ಅಥವಾ ಕೇಳಿ ಕಿವಿಯಿಂದ ಕೇಳಿದ್ರೂ ನಿಮ್ಮ ಕಿವಿ ಪಾವನ, ನಿಮಗೆ ನೀವು ಅಂದ್ಕೊಂಡಿದ್ದೆಲ್ಲವೂ ಆಗುತ್ತೆ. ಇದಕ್ಕೆಲ್ಲದಕ್ಕೂ ಕೂಡ ಒಂದು ಅದ್ಭುತ ಮಂತ್ರ ಇದೆ. ಇದು ಪವಾಡಗಳನ್ನು ಮಾಡುವ ಮಂತ್ರ. ಈ ಮಂತ್ರವನ್ನು ಎಲ್ಲಿ ಕೇಳಿದರೂ ಕೂಡ, ಯಾವುದೇ ಮನೆಯಲ್ಲಿ ಕೇಳಿದರೂ ಆ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ನೃತ್ಯ ಮಾಡುತ್ತೆ. ಕುಬೇರನು ಸ್ವತಃ ಹಣದ ಮೂಟೆಯೊಂದಿಗೆ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯಲ್ಲಿ ಕುಳಿತು ದಶಾಂಶವನ್ನು ಧರಿಸಿ ನಿಮ್ಮ ಒಂದು ಬೀರುವನ್ನು ತುಂಬಿಸಿ ಹೋಗ್ತಾರೆ. ಕುಬೇರನು ನಿಮ್ಮ ಮನೆಯಲ್ಲಿ ಎಷ್ಟು ಸಂತೋಷದಿಂದ ನೃತ್ಯ ಮಾಡ್ತಾರೆ ಅಂತಂದರೆ ನಿಮಗೆ ಲಕ್ಷ್ಮಿ ಮತ್ತು ಕುಬೇರ ಇಬ್ಬರು ಕೂಡ ಸಂತೋಷ ಆಗ್ತಾರೆ. ಅವರು ನಿಮ್ಮ ಮನೆಗೆ ನುಗ್ಗಿ ನಗುತ್ತಾ ಕುಣಿತಾರೆ, ನಿಮಗೆ ಎಲ್ಲವೂ ಒಳ್ಳೆಯದೇ ಮಾಡ್ತಾರೆ. ಆದರೆ ಅದು ಅದ್ಭುತ ಫಲಿತಾಂಶ ನಿಮಗೆ ಸಿಗುತ್ತೆ. ಈ ಮಂತ್ರ ನಿಮಗೆ ಕಿವಿಗೆ ತಪ್ಪಾಗಿ ಬಿದ್ದರೂ ಕೂಡ ಆ ದಿನ ಆ ಗಳಿಗೆಯಿಂದನೇ ನಿಮಗೆ ಒಳ್ಳೆಯದನ್ನೋದಕ್ಕೂ ಸ್ಟಾರ್ಟ್ ಆಗುತ್ತೆ. ಆ ಮಂತ್ರವನ್ನು ಯಾವಾಗ ಹೇಗೆ ಹೇಳ್ಬಹುದು ಅಂದರೆ, ಚೆನ್ನಾಗಿ ಸ್ನಾನ ಮಾಡಿದ ನಂತರ ಪ್ರತಿದಿನ ಬೆಳಿಗ್ಗೆ 21 ಬಾರಿ ಹೇಳೋದಕ್ಕೆ ಪ್ರಯತ್ನ ಮಾಡಬೇಕು. ಸಮಯವಿರುವ ಇನ್ನು ಕೆಲವು ಜನಕ್ಕೆ ಸಮಯ ಇರಲ್ಲ, ಇನ್ನು ಸಾಯಂಕಾಲ ಕೂಡ ಹೇಳ್ಬೋದು. ನೀವು 108 ಸಾರಿ ಹೇಳಿದರೆ ಇನ್ನೂ ತುಂಬ ಒಳ್ಳೆಯದು. ನಿಮಗೆ ಸಾಧ್ಯ ಇಲ್ಲ ಅಂದರೆ ನಾಲಿಗೆಯನ್ನು ತಿರುಗಿಸೋದಕ್ಕಾಗೋದಿಲ್ಲ ಅಂದರೆ ನಿಮ್ಮ ಬಾಯಿಯನ್ನು ತಿರುಗಿಸಬೇಡಿ. ನೀವು ಅದನ್ನು ಕೇಳಲು ಸಾಧ್ಯವಾದರೂ ಕೂಡ ಕೇಳ್ಬೋದು.
ಈ ಮಂತ್ರವನ್ನು ಮಾತ್ರವಲ್ಲ, ನಾವು ಯಾವುದೇ ಮಂತ್ರಗಳನ್ನು ಸಹ ಕಾಣ್ಬೋದು. ಯೂಟ್ಯೂಬ್ ಓಪನ್ ಮಾಡಿದರೆ ಅದನ್ನು ಓದಲು ಸಾಧ್ಯವಾದರೂ ಕೂಡ ಅದನ್ನು ಓದಿದಷ್ಟೇ ಪುಣ್ಯವನ್ನು ಕೇಳಿದವರು ಪಡಿತಾರೆ. ನೀವು ಮನೆಯಲ್ಲಿ ಈ ಮಂತ್ರವನ್ನು ನುಡಿಸಿ ನಿಮ್ಮ ಕೆಲಸವನ್ನು ಮಾಡಿದರೆ ನಿಮ್ಮ ಮನೆಯು ದೈವಿಕ ಶಕ್ತಿ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬುತ್ತೆ. ನಿಮ್ಮ ಮನೆಯಲ್ಲಿರುವ ಎಲ್ಲ ಬಡತನ, ಭಯದಿಂದ ಎಲ್ಲ ಓಡಿ ಹೋಗುತ್ತೆ. ಇನ್ನು ಜ್ಯೇಷ್ಠಾದೇವಿ ಹೊರಗಡೆ ಓಡಿ ಹೋಗ್ಬಿಡ್ತಾಳೆ. ಸಿರಿ, ಲಕ್ಷ್ಮಿ, ಕುಬೇರ ಮತ್ತು ಇತರರು ಸಂಪತ್ತು ಮತ್ತು ಸಂಪತ್ತಿನೊಂದಿಗೆ ನಿಮ್ಮ ಮನೆಗೆ ಪ್ರವೇಶಿಸಿ ತಾಂಡ ಆಡ್ತಾರೆ. ಮತ್ತು ಅವರೊಂದಿಗೆ ಹೇಳದೆಯೇ ಸ್ನಾನ ಮಾಡಿದ ನಂತರ ಈ ಮಂತ್ರವನ್ನು ಸರಿಯಾಗಿ ಪಠಿಸಿ ನೋಡಿ. ಈ ಮಂತ್ರ ಯಾವುದು ಅಂದರೆ ಇದು ಇಂಪಾರ್ಟೆಂಟ್ ಡೇಸ್, ಗುಪ್ತ ನವರಾತ್ರಿ, ವಾರಾಹಿ ಅಮ್ಮ ಗುಪ್ತ ನವರಾತ್ರಿ. ಆದ್ದರಿಂದ ಒಮ್ಮೊಮ್ಮೆ ನಿಮ್ಮ ಪೂರ್ಣ ಹೃದಯದಿಂದ ವಾರಾಹಿ ದೇವಿಯನ್ನು ಸ್ಮರಿಸಿ. ಸಾಧ್ಯ ಆದರೆ 7 ಗಂಟೆಗಳಿಗಿಂತ ಹೆಚ್ಚು ಕಾಲ ದೇವಿಯನ್ನು ಪೂಜಿಸಿ, ನಿಮ್ಮ ಮನಸ್ಸಿನಲ್ಲಿ ಧ್ಯಾನ ಮಾಡಿ ಮತ್ತು ದೇವಿಗೆ ಹೇಳಿ, ದೇವಿ, ಈ ಗುಪ್ತ ನವರಾತ್ರಿಗಳಿಂದ ನಮ್ಮ ಬಡತನ ಎಲ್ಲವನ್ನು ಹೋಗಲಾಡಿಸಿ ಅಮ್ಮ, ನೀವು ನನಗೆ ತುಂಬ ಪ್ರಿಯರು. ಈ ದಿನಗಳಲ್ಲಿ ನಮ್ಮ ಜೀವನವನ್ನು ಉತ್ತಮಗೊಳಿಸಿ, ನಮ್ಮ ಜೀವನದಲ್ಲಿರುವ ಬಡತನವನ್ನು ಹೋಗಲಾಡಿಸಿ ಮತ್ತು ಆರ್ಥಿಕವಾಗಿ ಮೇಲಕ್ಕೆ ಹೋಗಿ ತೊಂದರೆಗಳನ್ನು ತೆಗೆದುಹಾಕಿ ನಮ್ಮ ಜೀವನದಲ್ಲಿ ಸುವರ್ಣ ದಿನಗಳು ಬರಲಿ ಅಂತ ತಾಯಿಗೆ ಹೇಳಿ. ನಮ್ಮ ತಾಯಿ ಎಲ್ಲವನ್ನ ಕೇಳುತ್ತಾರೆ. ಈ ಮಂತ್ರವನ್ನು ಪಠಿಸಿ. ಇದು ಕುಬೇರ ಗಾಯತ್ರಿ ಮಂತ್ರ. ನಾನು ನಿಮಗೆ ಪರದೆಯ ಮೇಲೆ ಕುಬೇರ ಗಾಯತ್ರಿ ಮಂತ್ರವನ್ನು ನೀಡುತ್ತೇನೆ. ಟಿಪ್ಪಣಿ ತೆಗೆದುಕೊಂಡು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್. ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್. ನಾನು ನಿಮಗೆ ಈ ಪರದೆಯ ಮೇಲೆ ಸ್ಕ್ರೀನ್ ಮೇಲೆ ನೀಡಿದ್ದೇನಲ್ವಾ, ಇದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಂಡು ನೀವು ಇದನ್ನು ಹೇಳ್ಬೋದು. ಇನ್ನು ನೀವು ವಿದ್ಯಾರ್ಥಿ ಏನಾದರೂ ಆಗಿದರೆ ಕನಿಷ್ಠ 21 ಬಾರಿ ಇದನ್ನು ಹೇಳಬೇಕು. ಸ್ನಾನ ಮಾಡಿ ನಂತರ ನಾವು ಇನ್ನು ಮುಂದೆ ಅಧ್ಯಯನ ಮಾಡಲು ಸಾಧ್ಯ ಆಗೋದಿಲ್ಲ ಅಂತ ಅನ್ನೋದ್ರೆ ಯೂಟ್ಯೂಬಿನಲ್ಲಿ ಎಲ್ಲಾದರೂ ಕುಬೇರ ಗಾಯತ್ರಿ ಮಂತ್ರ ಅಂತ ಹುಡುಕಿದರೆ ನೀವು ಅದು ನಿಮಗೆ ಸಿಗುತ್ತೆ. ಈ ಮಂತ್ರ ಒಂದೇ ಆಗಿರೋದ್ರಿಂದ ನೀವು ಅದನ್ನು ನಿಮ್ಮ ಮೊಬೈಲಲ್ಲಿ ಅಥವಾ ಎಲ್ಲಿ ಬೇಕಾದರೂ ಆನ್ ಮಾಡಬಹುದು, ಅದನ್ನು ಪ್ಲೇ ಮಾಡಬಹುದು ಮತ್ತು ಅದನ್ನು ಕೇಳ್ತಾ ನಿಮ್ಮ ಕೆಲಸವನ್ನು ಕೂಡ ಮಾಡಬಹುದು. ನೀವು ಇಷ್ಟಪಟ್ಟದ್ದನ್ನು ಆಲಿಸಬಹುದು. ನೀವು ಹೆಚ್ಚು ಸಮಯ ಕೇಳಿದರೆ ನಿಮ್ಮ ಮನೆಗೆ ಹೆಚ್ಚು ಅದೃಷ್ಟ ಬರುತ್ತೆ. ಅದು ಹೆಚ್ಚು ಸಂಪತ್ತು ಮತ್ತು ಸಂಪತ್ತನ್ನು ಹೊಂದಿಕೊಂಡು ನಿಮ್ಮ ಮನೆಗೆ ಬರುತ್ತೆ. ಅದನ್ನು ನೀವು ತಪ್ಪಾಗಿ ಜಸ್ಟ್ ನಿಮ್ಮ ಕಿವಿಗೆ ಬಿತ್ತಂದ್ರೂ ಎಷ್ಟೋ ಆದಾಯ ಹಣ ನಿಮಗೆ ಬರುತ್ತೆ.
ಬಡತನವನ್ನು ಹೋಗಲಾಡಿಸುವ ಒಂದು ಮಂತ್ರ ಇದು. ಈ ಮಂತ್ರವನ್ನು ಪ್ರತಿದಿನ ಜಪಿಸಬೇಕು. ನಿಮ್ಮ ಜೀವನದಲ್ಲಿ ಯಾವುದೇ ತಿರುವು ಇರೋದಿಲ್ಲ ಅನ್ನೋರಿಗೆ ಕೂಡ ಇದು ತಿರುವು ಆಗಿಬಿಡುತ್ತೆ. ಎಲ್ಲ ಕಷ್ಟಗಳು ದೂರಾಗಿ ನೀವು ತುಂಬ ವಿಜೃಂಭಣೆಯಿಂದ ಜೀವನ ಮಾಡ್ತೀರಾ. ಈ ಗಾಯತ್ರಿ ಕುಬೇರ ಮಂತ್ರವು ತುಂಬ ಅದ್ಭುತ ಶಕ್ತಿಯನ್ನು ಹೊಂದಿದೆ. ನೀವು ಇದನ್ನು ಸಂಜೆ ಅಥವಾ ಬೆಳಿಗ್ಗೆ ಅಥವಾ 2 ಬಾರಿ ಹೇಳಬಹುದು. ಅಥವಾ ನಿಮಗೆ ಸಾಧ್ಯ ಆಗದಿದ್ದರೆ ಅದನ್ನು ಒಂದು ಸಾರಿ ಆದರೂ ಹೇಳೋದಕ್ಕೆ ಪ್ರಯತ್ನ ಮಾಡಿ. ಪೂಜೆ ಮಾಡುವಾಗ ಅದನ್ನು ಹೇಳಿ ಅದ್ಭುತ ಫಲಿತಾಂಶಗಳನ್ನು ಪಡಿತೀರಾ. ಈಗ ನಿಯಮಗಳೇನೆಂದರೆ, ನೀವು ಮಂತ್ರ ಹೇಳಬೇಕಾದ್ರೆ ಕೆಲವು ನಿಯಮಗಳಿವೆ. ನೀವು ಅದನ್ನು ಕೇಳಬೇಕಾದಾಗ ಯಾವುದೇ ನಿಯಮ ಇರೋದಿಲ್ಲ. ಆದರೆ ನೀವು ಕಂಪಲ್ಸರಿ ಎಲ್ಲ ಪೂಜೆಗೂ ಅಷ್ಟೇ, ಈ ದೇವ್ರ ವಿಷಯ ಬಂದಾಗ ಮಾಂಸಾಹಾರ ತಗೋಬಾರ್ದು ಅಂತ ನೀವು ಯಾವತ್ತೂ ಹೇಳಲೇಬಾರ್ದು. ಮಾಂಸಾಹಾರ ಇಲ್ಲ. ಆದರೆ ನಿಮ್ಮ ಅವಧಿಗಳಲ್ಲಿ ಬೇರೆ ಏನೋ ಇದೆ, ಅದರಿಂದ ನೀವು ಈ ಗುಪ್ತ ನವರಾತ್ರಿ ಪೀರಿಯಡ್ಸ್ ಆದಾಗೆಲ್ಲ ಮಾಡೋ ಹಾಗಿಲ್ಲ. ವಾರಾಹಿ ಅಮ್ಮನವರ ಈ ನವರಾತ್ರಿಯನ್ನು ನೀವು ಈ ಟೈಮಲ್ಲಿ ಹೇಳಿದರೆ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಇಮೇಜಿನ್ ಮಾಡೋಕ್ಕಾಗೋದಿಲ್ಲ, ಅಷ್ಟೊಂದು ಒಳ್ಳೆಯದಾಗುತ್ತೆ. ಅಮ್ಮನವರು ತುಂಬ ಪವರ್ಫುಲ್ ಆಗಿರ್ತಾರೆ ಈ ದಿನಗಳಲ್ಲಿ. ನಮ್ಮ ಕುಬೇರನು ಹಣದ ಅಧಿಪತಿ ಎಂದು ನಮಗೆಲ್ಲ ತಿಳಿದು ಇರೋದ್ರಿಂದ ನಿಮ್ಮ ಮನೆಯ ಮೇಲೆ ಹಣದ ಮಳೆಯನ್ನೇ ಸುರಿಸುತ್ತಾರೆ. ಅದು ತಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಕುಬೇರನ ಆಶೀರ್ವಾದ ಇದ್ದರೆ ನೀವು ಶ್ರೀಮಂತ ವ್ಯಕ್ತಿ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಪ್ರತಿಯೊಬ್ಬರೂ ಖಂಡಿತವಾಗಿ ಕುಬೇರ ಗಾಯತ್ರಿ ಮಂತ್ರವನ್ನು ಹೇಳಲೇಬೇಕು. ಇದು ಶ್ರೀಮಂತರ ಅಲ್ಲದವ್ರನ್ನು ಕೂಡ ಶ್ರೀಮಂತರನ್ನಾಗಿ ಮಾಡುತ್ತೆ. ಸಾಧ್ಯವಾದರೆ ಅದನ್ನು ಓದಿ ಅಥವಾ ಕೇಳಿ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ. ಮತ್ತು ನಿಮ್ಮಲ್ಲಿ ತೊಂದರೆ, ಸಂಕಟ ಅಥವಾ ಆರ್ಥಿಕ ತೊಂದರೆ ಏನಾದರೂ ಇದ್ದರೆ ನಾವು ಅದೃಷ್ಟ ಕೂಡ ನಮಗೆ ಅದೃಷ್ಟನೇ ನಮ್ಮ ಮನೆ ಬಂದು ಬಾಗಿಲು ತಟ್ಟುತ್ತೆ. ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ. ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ.